ಸಾಕಷ್ಟು ಜನ ಅರ್ಜಿಗಳನ್ನ ಹಾಕಿದ್ದಾರೆ. ಆ ಅರ್ಜಿಗಳು ಯಾವುದೂ ಸರಿಯಾಗಿ ವಿಲೇವಾರಿ ಆಗಿಲ್ಲ.
ಹಾಂ, ಸರಿ ಸರಿ.
ಒಂದಿಷ್ಟು ವಿಲೇವಾರಿ ಆದವು ಕೂಡ ಸಾಕಷ್ಟು ಗೊಂದಲದಲ್ಲಿದ್ದಾವೆ. ಒಂದೊಂದು ಬ್ಯಾಂಕ್ಗಳಲ್ಲಿ ಒಂದೊಂದು ರೂಲ್ಸ್ಗಳನ್ನು ಹೇಳ್ತಾ ಇದ್ದಾರೆ. ಮತ್ತೆ ಈಗೇನು ಒಂದು ವರ್ಷದಿಂದ ಏನು ಅರ್ಜಿಗಳನ್ನು ಹಾಕಿದ್ರು ಅವರು ಎಲ್ಲರಿಗೂ ಈಗ ಸುಮಾರಷ್ಟು ಜನರಿಗೆ ಆ ಅರ್ಜಿನ ತಿರಸ್ಕಾರ ಮಾಡಿದ್ದಾರೆ. ಅರ್ಜಿನ ತಿರಸ್ಕಾರ ಮಾಡಿರೋದು ಕಾರ್ಮಿಕರಿಗೆ ತಿರಸ್ಕಾರ ಆಗಿದೆಯಾ ಅಥವಾ ಇಲ್ಲ ಅಂತ ಗೊತ್ತಿಲ್ಲ. ಅದರಲ್ಲಿ ಏನಿದೆ ಅಂತ ಹೇಳಿದ್ರೆ ಕೆಲಸನ ಚೇಂಜ್ ಮಾಡಿ ಅಂತ ಇದೆ. ಈಗ ನಿಜವಾಗ್ಲೂ ಈ
ಆದರೆ ಅದನ್ನ ಇದುವರೆಗೂ ಹಂಚಿಕೆ ಮಾಡಿಲ್ಲ. ಸುಮಾರು 4ರಿಂದ 5 ತಿಂಗಳಾಯಿತು. ನಾವು ಏನು ಮಾಡ್ತೀರಾ ಏನು ಮಾಡ್ತೀರಾ ಅಂತ ಕೇಳಿ ನಮಗೆ ಇದಾಯಿತು. ಅದಕ್ಕಾಗಿ ಅದನ್ನು ಶೀಘ್ರವಾಗಿ ಕಾರ್ಮಿಕರಿಗೆ ತಲುಪೋ ರೀತಿ ಮಾಡಬೇಕು ಅಂತೇಳಿ ಈ ಮುಖಾಂತರ ಅವರು ಒತ್ತಾಯ ಮಾಡ್ತೇವೆ.
ಏನೇನು ಕಿಟ್ಟು ಯಾರ್ಯಾರಿಗೆ ಡೀಟೇಲ್ಸ್ ಒಂಚೂರು ಒಂದು ನಾಲ್ಕು ಹೇಳಿ.
ಟೈಲ್ಸು.
ಟೈಲ್ಸ್ ಕಿಟ್ಟಿಗೆ, ಟೈಲ್ಸ್ ಮೇಸ್ತ್ರಿಗೆ,
ಹ್ಞೂ.
ಟೈಲ್ಸ್ ಮೇಸ್ತ್ರಿ,
ಪ್ಲಂಬರ್.
ಪ್ಲಂಬರು, ಮೇಸ್ತ್ರಿ ಕಿಟ್ಟು.